ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಅಂತೇಳಿ, ನಿಸರ್ಗ ತಜ್ಞ, Yogavana Betta, Chitradurga. ನೋಡಿ, ಇವತ್ತು ನಾವು ಹಲ್ಲುಜ್ಜೋ ಬ್ರಷ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏಕೆಂದರೆ ಸಾಕಷ್ಟು ಕಾಯಿಲೆಗಳು ಈಗ ನಮ್ಮ ಬಾಯಿಂದನೂ ಕೂಡ ನಮಗೆ ಶರೀರಕ್ಕೆ, ನಮ್ಮ ಶರೀರದೊಳಗೆ ಸೇರ್ಕೊಂಡ್ಬಿಟ್ಟು ಬ್ಯಾಕ್ಟೀರಿಯಾ ಆಗಿರ್ಬೋದು, ಕೆಲವೇನೋ ಸಣ್ಣ ಸಣ್ಣ ಕ್ರಿಮಿ ಆಗಿರ್ಬೋದು, ಅಕಸ್ಮಾತು ಧೂಳಿಂದ ಆಗಿರ್ಬೋದು, ನಮ್ಮ ಶರೀರದಲ್ಲಿ ಸೇರ್ಕೊಂಡ್ಬಿಟ್ಟು ಸಾಕಷ್ಟು ಕಾಯಿಲೆನ ತಂದು ಕೊಡ್ತಾ ಇರುತ್ತೆ. ಹಾಗಾಗಿ ನಮಗೆ ಅತಿ ಮುಖ್ಯ ಹಲ್ಲುಗಳು. ಹಲ್ಲುಗಳಿಂದನೂ ಕೂಡ ನಮಗೆ ಕಾಯಿಲೆಗಳು ಬರ್ತಾ ಇರುತ್ತೆ. ಹಾಗಾಗಿ ಹಲ್ಲುಗಳು ಸ್ವಚ್ಛವಾಗಿರಬೇಕು ಅಂದರೆ ನಾವು ಬ್ರಷನ್ನು ಬಳಸ್ತಾ ಇರ್ತೀವಿ. ಆ ಬ್ರಷನ್ನು ಬಳಸೋದ್ರ ಜೊತೆಗೆ ನಾವು ಎಂಥ ಬ್ರಷನ್ನು ಬಳಸಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ನಮಗೆ ಹಲ್ಲಿಗೆ ಹೊಂದಾಣಿಕೆ ಆಗುವಂಥ ಬ್ರಷ್ಗಳಲ್ಲೂ ಮೂರು ಥರ ಇರುತ್ತೆ. ಒಂದು soft brush, mild brush, hard brush ಅಂತೇಳಿ. ಅದು ನಮಗೆ ಯಾವುದು ಹೊಂದಾಣಿಕೆ ಆಗುತ್ತೋ ಅದನ್ನು ನಾವು ಬಳಸಬೇಕಾಗ್ತದೆ. ಈಗ ನಾವು ಹಲ್ಲನ್ನು ಆ ಬ್ರಷಿಂದ ಬಳಸೋದ್ರಿಂದ, ಹಲ್ಲನ್ನು ಕ್ಲೀನ್ ಮಾಡೋದ್ರಿಂದ ನಮಗೆ ಹಲ್ಲುಗಳನ್ನು ಸ್ವಚ್ಛತೆಯನ್ನು ಕಾಪಾಡ್ಕೊಂಡಂಗೆ ಆಗ್ತದೆ. ಆದರೆ ಎಲ್ಲಿ ತನಕ ಹಲ್ಲು ಉಜ್ಜಬೇಕು, ಎಷ್ಟೊತ್ತು ಹಲ್ಲು ಉಜ್ಜಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ನಮಗೆ. ಕೆಲವರು ಗಂಟೆ ಗಂಟಲೆ ಹಲ್ಲನ್ನು ಉಜ್ಜುತ್ತಾ ಕೂರ್ತಾರೆ, ಕೆಲವರು ಅರ್ಧ ಗಂಟೆ. ಈ ರೀತಿ ನಾವು ಹಲ್ಲನ್ನು ಉಜ್ಜೋದ್ರಿಂದ ನಮಗೆ ಹಲ್ಲುಗಳು ಸವಕಳಿ ಮತ್ತು ಕೆಳಗಡೆ ಒಸಡುಗಳು ಸವಕಳಿ ಆಗ್ತದೆ. ಹಾಗಾಗಿ ಅದರ ತೊಂದರೆಗಳು ಬರ್ತಾ ಹೋಗುತ್ತೆ. ಹಲ್ಲಲ್ಲಿ ದಂತಕ್ಷಯ ಅಂತೇಳಿ ಸ್ಟಾರ್ಟ್ ಆಗ್ತದೆ. ಹೀಗಾಗಿ ನಾವು ಹಲ್ಲನ್ನು ಕೂಡ ನಾವು 1ರಿಂದ 2 ನಿಮಿಷದಲ್ಲಿ ಉಜ್ಜಿ ಮುಗಿಸ್ಬೇಕು. ಇದು ಬಹಳ ಮುಖ್ಯ. ಗಂಟೆಗಟ್ಟಲೆ ನಾವು ಹಲ್ಲನ್ನು ಉಜ್ಜೋದ್ರಿಂದನೂ ಕೂಡ ಹಲ್ಲುಗಳು ಸವಕಳಿ ಆಗೋದು ಆಗ್ತಾಯಿರುತ್ತೆ. ಹಾಗಾಗಿ ಇದೊಂದು ಸಮಸ್ಯೆ. ನಂತರ ನಾವು ಬ್ರಷನ್ನು ವರ್ಷಗಟ್ಟಲೆ ಚೇಂಜ್ ಮಾಡೋದೇ ಇಲ್ಲ, ಅದೇ ಬ್ರಷನ್ನೇ ಬಳಸ್ತಾ ಇರ್ತೀವಿ. ಇದು ಕೂಡ ದೊಡ್ಡ ತಪ್ಪು. ಯಾಕೆಂದರೆ ಬ್ರಷ್ಷು ಸವಕಳಿ ಆಗ್ತಾ ಆಗ್ತಾ ಕೌಲು ಹೊಡೆಯುತ್ತಾ ಹೋಗುತ್ತೆ. ಒಳಗಡೆ ಯಾವುದೋ ಒಂದು ದಳ ಇರುತ್ತಲ್ಲ, ಕೌಲು ಹೊಡೆದು ಹೊಡೆದು ಅದು ಕಟ್ಟಾಗೋ ಚಾನ್ಸಸ್ಸು ಭಾಳ ಇದೆ. ಸಣ್ಣ ಸಣ್ಣ ಪೀಸಾಗಿ ನಿಮ್ಮ ಹಲ್ಲುಗಳ ಸಂದಿಲಿ ಸೇರ್ಕೋಬಹುದು. ಸೇರ್ಕೊಂಡ್ಬಿಟ್ಟು ಅದು ನೀವು ಅಕಸ್ಮಾತು ನೀವು ಊಟ ಮಾಡುವಾಗಲಿ ನೀರು ಕುಡಿಯುವಾಗಲಿ ಮತ್ತು ತನ್ನ ಶರೀರದೊಳಗೆ ಸೇರ್ಕೊಂಡ್ಬಿಟ್ಟು ಕಾಯಿಲೆಗಳನ್ನು ಬರ್ಸೋವಂಥ ಅವಕಾಶ ಇರುತ್ತೆ. ಕ್ಯಾನ್ಸರ್ ಆಗಿರ್ಬೋದು, ಇನ್ನಿತರೆ ಗಡ್ಡೆ ಗಂಟುಗಳಾಗಿರ್ಬೋದು, ಇವುಗಳು ಕೂಡ ಬರಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನಾವು ಬ್ರಷನ್ನು 2ರಿಂದ 3 ತಿಂಗಳು ಬದಲಾವಣೆ ಮಾಡಬೇಕಾಗ್ತದೆ. ಅದನ್ನು ಹೇಳೋದಕ್ಕಿಂತ ಮುಂಚೆ ನಾನು ಈ ಒಂದು ಬ್ರಷ್ಗಳನ್ನು ಸಾಂದ್ರತೆ ನೋಡ್ಕೊಳ್ಳಿ. ಅಕಸ್ಮಾತ್ ಅವು ಬೇಗನೆ ಹಾಳಾಗಿದ್ದರೆ ಆ ಬ್ರಷನ್ನು ತೆಗೆದ್ಬಿಟ್ಟು ಬದಲಾವಣೆ ಮಾಡ್ಕೊಳ್ಳಿ, ಬೇರೆ ಬ್ರಷನ್ನು ಬಳಸಿ. ಹಾಗಾಗಿ ನೀವು ಬ್ರಷನ್ನು ಕೂಡ ಆಗಾಗ ಚೇಂಜ್ ಮಾಡ್ತಾ ಇರಬೇಕು, ಬದಲಾವಣೆ ಮಾಡ್ತಾ ಇರಬೇಕು. ಈ ಥರ ಒಂದು ನೀವು ಮೇಂಟೆನೆನ್ಸ್ ಮಾಡ್ಕೊಳ್ತಾ ಬಂದರೆ ನಿಮ್ಮ ಬಾಯನ್ನು ಸ್ವಚ್ಛ ಮಾಡ್ಕೊಳ್ಳೋದಾದ ಜೊತೆಗೆ ನೀವು ಬ್ರಷನ್ನು ಕೂಡ ಸ್ವಚ್ಛವಾಗಿ ಇಟ್ಕೋಬೇಕಾಗ್ತದೆ. ಹಾಗಾಗಿ ನೀವು ಬ್ರಷನ್ನು ಬಾತ್ರೂಮಲ್ಲೇ ಇಡ್ತೀರಿ. ಇವತ್ತಿನ ದಿವಸ ಬಾತ್ರೂಮ್ ಅಂದರೆ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ.
ಅಲ್ಲೇ ನೀವು ಟಾಯ್ಲೆಟ್ ಇರುತ್ತೆ, ಅಲ್ಲೇ ಬಚ್ಚಲು ಇರುತ್ತೆ. ಆಗ ಅಲ್ಲಿ ನೀವು ಬ್ರಷ್ ಮಾಡೋದ್ರಿಂದ ನಿಮಗೆ ಬ್ರಷನ್ನು ಅಲ್ಲೇ ನೀವು ಸ್ಟೋರ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಅಲ್ಲಿ ಕ್ರಿಮಿಕೀಟಗಳು ಉತ್ಪತ್ತಿಯಾಗೋ ಜಾಗ, ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಜೊತೆಗೆ ಸಣ್ಣ ಸಣ್ಣ ವೈರಸ್ಗಳು, ವೈರಾಣುಗಳು ಆ ಒಂದು ಟಾಯ್ಲೆಟ್ ಇದರಿಂದ ಇರ್ಬೋದು, ಬಾತ್ರೂಮಿನ ಒಂದು ಕೆಲವು ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ ಇರ್ಬೋದು, ಕ್ರಿಮಿಗಳು ಉತ್ಪತ್ತಿ ಆಗಿಬಿಟ್ಟು ಅವು, ಯಾಕಂದರೆ ಬಾತ್ರೂಮು ಮತ್ತು ತೇವಾಂಶ ಹೊಂದಿರುತ್ತೆ, ಪ್ಲಸ್ ಉಷ್ಣಾಂಶವೂ ಇರುತ್ತೆ. ಅಂಥದ್ರಲ್ಲಿ ನಾವು ಬ್ಯಾಕ್ಟೀರಿಯಾಗಳು ಹೆಚ್ಚು ಬೆಳವಣಿಗೆ ಹೊಂದೋದು. ಅವು ಗಾಳಿ ಧೂಳಿನ ಜೊತೆಗೆ ನಿಮ್ಮ ಬ್ರಷ್ ಮೇಲೆ ಬಂದು ಕೂತಾಗ ಬ್ರಷ್ನಲ್ಲಿ ಸಂತಾನೋತ್ಪತ್ತಿ ಮಾಡಿಕೊಂಡು ಹೆಚ್ಚಿಗೆ ಆಗ್ತದೆ ಬ್ಯಾಕ್ಟೀರಿಯಾಗಳು. ಅದೇ ಬ್ರಷನ್ನೇ ನೀವು ಮತ್ತೆ ಬಳಸಿದಾಗ ನಿಮಗೆ ಅದರಿಂದಲೂ ಕೂಡ ಕಾಯಿಲೆಗಳು, ಅತಿಸಾರ ಆಗಿರ್ಬೋದು, ನಂತರ ಮಲಬದ್ಧತೆ ಆಗಿರ್ಬೋದು, ಅಥವಾ ಹೊಟ್ಟೆ ಸಂಬಂಧಿ ತೊಂದರೆಗಳಾಗಿರ್ಬೋದು, ಈ ಥರ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಬ್ರಷನ್ನು ಕೂಡ ಬಾತ್ರೂಮಿಂದ ಹೊರಗಡೆ ಒಂದು ಕಪಾಟಲ್ಲೋ ಯಾವುದರಲ್ಲೋ ಸುರಕ್ಷಿತ ಜಾಗದಲ್ಲಿ ಇಟ್ಬಿಟ್ಟು ಅದಕ್ಕೆ ನೀವು ತೇವಾಂಶ ಇರಬಾರ್ದು, ಬ್ರಷು ಒಣಗಿರಬೇಕು ಕಪಾಟು, ಅಲ್ಲಿ ಒಂದು ಬಾಕ್ಸ್ ಮಾಡಿ ಅದರಲ್ಲಿ ಇಡೋದು ಬಹಳ ಮುಖ್ಯ. ಹಾಗಾಗಿ ನಾವು ಈ ಥರದ ಒಂದು ಬ್ರಷನ್ನು ಕೂಡ ನಮ್ಮ ಸ್ವಚ್ಛತೆ ಜೊತೆಗೆ ಬ್ರಷನ್ನು ಕೂಡ ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋದು ಭಾಳ ಮುಖ್ಯ ಅಂತ ಹೇಳ್ತಾ, ನಂತರ ನಿಮಗೇನಾದರೂ ಈ ಥರದ ಹಲ್ಲಿನ ಸಮಸ್ಯೆ ಆಗಿರ್ಬೋದು, ದಂತ ಒಸಡಿನ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮಗೆ ಬೇರೆ ಏನಾರು ಬಾಯಿ ಹುಣ್ಣಾಗಿರ್ಬೋದು, ಈ ಥರದ ಸಮಸ್ಯೆಗಳು ಏನಾದ್ರು ಇದ್ದರೆ ಒಮ್ಮೆ ಯೋಗವನ ಬೆಟ್ಟ ಚಿತ್ರದುರ್ಗಕ್ಕೆ ಭೇಟಿ ಕೊಟ್ಟು ನಿಮ್ಮ ಈ ಒಂದು ಸಮಸ್ಯೆನ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಮುಂದಿನ ಸಂಚಿಕೆಗೆ ಮತ್ತೆ ನಿಮ್ಮೊಂದಿಗೆ ಸೇರ್ತಾ ಇದ್ದೀನಿ. ಅಲ್ಲಿ ತನಕ ನಮಸ್ಕಾರಗಳು.